ಅಮೆರಿಕಾದಲ್ಲಿ, ಅದರಲ್ಲೂ ಮುಖ್ಯವಾಗಿ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಓದುತ್ತಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಒಂದು ಅನಿರೀಕ್ಷಿತ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಟ್ರಂಪ್ ಆಡಳಿತ ಹಾರ್ವರ್ಡ್ಗೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನು ಸೇರಿಸಿಕೊಳ್ಳುವ ಅಧಿಕಾರವನ್ನೇ ರದ್ದು ಮಾಡಿದೆ ಅಂತ ವರದಿ ಹೇಳ್ತಿದೆ.
ಓಹ್, ಇದು ನಿಜಕ್ಕೂ ದೊಡ್ಡ ಸುದ್ದಿ.
ಹೌದು, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಬನ್ನಿ.
ಖಂಡಿತ.
ಇದಕ್ಕೆ ಕಾರಣವಾಗಿ ಅವರು ಹೇಳಿರೋದು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಪ್ರವೇಶ ಪ್ರಕ್ರಿಯೆಯಲ್ಲಿ ಅಕ್ರಮಗಳು ನಡೀತಿವೆ ಅಂತ.
ಓ, ಹಾಗಾ?
ಹೌದು, ಆದ್ರೆ ಇದು ಕೇವಲ ಹಾರ್ವರ್ಡ್ಗೆ ಮಾತ್ರ ಸಂಬಂಧಪಟ್ಟ ವಿಷಯದ ತರ ಕಾಣ್ತಿಲ್ಲ. ಅಂದ್ರೆ ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಮತ್ತೆ ನಿಯಮ ಸರಿ ಪಾಲಿಸಿದ ಸಂಸ್ಥೆಗಳ ಮೇಲೆ ಏನೋ ಒಂದು ದೊಡ್ಡ ಮಟ್ಟದ ಪರಿಶೀಲನೆ ನಡೀತಿದೆಯೋ ಏನೋ ಅನ್ನೋ ಹಾಗೆ ಕಾಣಿಸ್ತೆ.
ಹ್ಮ್.
ಇದರ ತಕ್ಷಣದ ಪರಿಣಾಮ ಏನು? ವಿದ್ಯಾರ್ಥಿಗಳ ಮೇಲೆ ಹೇಗೆ ಪರಿಣಾಮ ಬೀಳುತ್ತೆ?
ತಕ್ಷಣದ ಪರಿಣಾಮ ಅಂದ್ರೆ ಸುಮಾರು ಆರು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಭವಿಷ್ಯ ಈಗ ಅತಂತ್ರವಾಗಿದೆ.
ಆರು ಸಾವಿರದ ಎಂಟುನೂರು, ಹಬ್ಬ!
ಹೌದು, ಅವರ ವೀಸಾ ರದ್ದಾಗ್ಬೋದು, ಶಿಕ್ಷಣ ಅರ್ಧಕ್ಕೆ ನಿಲ್ಬೋದು, ಅಷ್ಟೇ ಅಲ್ಲ, ಗಡಿಪಾರು ಮಾಡ್ತಾರೆ ಅನ್ನೋ ಭಯ ಕೂಡ ಇದೆ.
ಇದು ನಿಜಕ್ಕೂ ಆತಂಕಕಾರಿ ವಿಷಯ. ಅವರ ಎಜುಕೇಶನ್, ಕೆರಿಯರ್ ಎಲ್ಲದ್ರ ಮೇಲೂ ಪರಿಣಾಮ ಬೀರುತ್ತಲ್ವಾ?
ಖಂಡಿತವಾಗಿಯೂ.
ಹಾಗಿದ್ರೆ ಹಾರ್ವರ್ಡ್ ಏನಾದ್ರೂ ಕ್ರಮ ತಗೊಂಡಿದ್ಯಾ? ಖಂಡಿತ ಸುಮ್ನೆ ಕೂರಲ್ಲ ಅಲ್ವಾ?
ಇಲ್ಲ ಇಲ್ಲ, ಹಾರ್ವರ್ಡ್ ಈ ನಿರ್ಧಾರವನ್ನ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದೆ ಅಂತ ವರದಿಯಾಗಿದೆ.
ಸರಿ.
ಆದರೆ ಆ ಕಾನೂನು ಹೋರಾಟದ ಫಲಿತಾಂಶ ಬರೋದಕ್ಕೆ ಸಮಯ ಹಿಡಿಯುತ್ತೆ. ಅಲ್ಲಿವರೆಗೂ ವಿದ್ಯಾರ್ಥಿಗಳ ಸ್ಥಿತಿ ಸ್ವಲ್ಪ ಅಂದ್ರೆ ಅನಿಶ್ಚಿತವಾಗೇ ಇರುತ್ತೆ.
ಈ ತರ ಅಮೆರಿಕಾದಲ್ಲಾದಾಗ ಬೇರೆ ದೇಶಗಳು, ಅದರಲ್ಲೂ ಪ್ರತಿಭಾವಂತರನ್ನ ಸೆಳೆಯೋಕೆ ಕಾಯ್ತಾ ಇರೋ ದೇಶಗಳು ಏನಾದ್ರೂ ರಿಯಾಕ್ಟ್ ಮಾಡಿವ್ಯಾ? ಏಷ್ಯಾದಿಂದ ಏನಾದ್ರೂ ಸುದ್ದಿ ಇದೆಯಾ?
ಖಂಡಿತ ಇದೆ. ಏಷ್ಯಾದ ಪ್ರಮುಖ ಶೈಕ್ಷಣಿಕ ಕೇಂದ್ರಗಳು ಹೇಗೆ ಅಂದ್ರೆ ಹಾಂಗ್ಕಾಂಗ್, ಜಪಾನ್ ಇವುಗಳಿಂದ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ.
ಓ, ಇಂಟ್ರೆಸ್ಟಿಂಗ್.
ಹಾಂಗ್ಕಾಂಗ್ನ ಶಿಕ್ಷಣ ಕಾರ್ಯದರ್ಶಿ ಕ್ರಿಸ್ಟೀನ್ ಚೋಯ್ ಅವರು ಹೇಳಿದ್ದಾರೆ, ಸ್ಥಳೀಯ ವಿಶ್ವವಿದ್ಯಾಲಯಗಳು ಈ ಅಂತಾರಾಷ್ಟ್ರೀಯ ಪ್ರತಿಭೆಗಳನ್ನ welcome ಮಾಡಬೇಕು ಅಂತ.
ಗ್ರೇಟ್.
ಅಷ್ಟೇ ಅಲ್ಲ, ಒಂದು ಹೊಸ ಪಾಲಿಸಿ ತಂದಿದ್ದಾರೆ. ಅಂತಾರಾಷ್ಟ್ರೀಯ ಪದವಿ ಪೂರ್ವ ವಿದ್ಯಾರ್ಥಿಗಳು ಈಗ ಪಾರ್ಟ್ ಟೈಮ್ ಜಾಬ್ ಮಾಡಬಹುದು ಅಂತ.
ಇದು ಅವರಿಗೆ ಆರ್ಥಿಕವಾಗಿ ತುಂಬಾ ಸಹಾಯ ಆಗುತ್ತೆ ಅಲ್ವಾ?
ಹೌದು, ಖಂಡಿತ. ಫೈನಾನ್ಷಿಯಲ್ ಸಪೋರ್ಟ್ ಬಹಳ ಮುಖ್ಯ ಆಗುತ್ತೆ.
ಹಾಂಗ್ಕಾಂಗ್ನ ಹಾಗೆ ಜಪಾನ್ ಕಡೆಯಿಂದ ಏನಾದ್ರೂ ಇದೇ ತರಹದ ಪ್ರಯತ್ನ ನಡೀತಿದ್ಯಾ?
ಹೌದು, ಜಪಾನ್ನ ಶಿಕ್ಷಣ ಸಚಿವಾಲಯ ಅಂದ್ರೆ ಮಂತ್ರಿ ತೋಶಿಕೋ ಅಬೆ ಅವರೂ ಕೂಡ ಯುಎಸ್ನಲ್ಲಿ ತೊಂದರೆಗೊಳಗಾದ ವಿದ್ಯಾರ್ಥಿಗಳನ್ನ ಜಪಾನ್ನ ಯೂನಿವರ್ಸಿಟಿಗಳಲ್ಲಿ ಹೇಗೆ ಸೇರಿಸ್ಕೋಬಹುದು ಅನ್ನೋ ದಾರಿಗಳನ್ನ ಹುಡುಕಿ ಅಂತ ಸೂಚನೆ ಕೊಟ್ಟಿದ್ದಾರೆ.
ಸರಿ.
ಉದಾಹರಣೆಗೆ ಟೋಕಿಯೋ ವಿಶ್ವವಿದ್ಯಾಲಯ ನಿಮಗೆ ಗೊತ್ತಿರ್ಬೋದು, ಕ್ಯೂಎಸ್ ಶ್ರೇಯಾಂಕದಲ್ಲಿ ಮೂವತ್ತೆರಡನೇ ಸ್ಥಾನದಲ್ಲಿದೆ.
ಹೌದು ಹೌದು.
ಅವರು ಈ ವಿದ್ಯಾರ್ಥಿಗರಿಗೆ ಟೆಂಪರರಿ ಅಡ್ಮಿಷನ್, ವೀಸಾ ಸಹಾಯ ಮತ್ತೆ ಅಕಾಡೆಮಿಕ್ ಸಪೋರ್ಟ್ ಕೊಡೋ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ.
ಕ್ಯೋಟೋ ಯೂನಿವರ್ಸಿಟಿ ಬಗ್ಗೆನೂ ಉಲ್ಲೇಖ ಇತ್ತಲ್ಲ ಲೇಖನದಲ್ಲಿ?
ಹೌದು, ಕ್ಯೋಟೋ ವಿಶ್ವವಿದ್ಯಾಲಯ ಕೂಡ ಮುಂದೆ ಬಂದಿದೆ. ಯುಎಸ್ ವೀಸಾ ಸಮಸ್ಯೆಯಿಂದ ತೊಂದರೆಗೆ ಒಳಗಾದ ಯುವ ಸಂಶೋಧಕರಿಗೆ ಆಶ್ರಯ ನೀಡಲು ಅವರು ಪ್ಲಾನ್ ಮಾಡ್ತಿದ್ದಾರೆ.
ಓಕೆ.
ಅವರದೊಂದು ವಿಶೇಷ ಕಾರ್ಯಕ್ರಮ ಇದೆ, ಐಯುಪಿ ಅಂತ, ಅಂದ್ರೆ ಇಂಟರ್ನ್ಯಾಷನಲ್ ಅಂಡರ್ ಗ್ರಾಜ್ಯುಯೇಟ್ ಪ್ರೋಗ್ರಾಮ್.
ಏನಿದು ಐಯುಪಿ?
ಇದರ ವಿಶೇಷತೆ ಏನಂದ್ರೆ, ಇದಕ್ಕೆ ಸೇರ್ಬೇಕು ಅಂದ್ರೆ ಮೊದಲೇ ಜಾಪನೀಸ್ ಭಾಷೆ ಪರ್ಫೆಕ್ಟಾಗಿ ಗೊತ್ತಿರಬೇಕು ಅಂತ ಏನಿಲ್ಲ.
ಓ, ಇದು ಬಹಳ ಮುಖ್ಯವಾದ ಪಾಯಿಂಟ್.
ಹೌದು. ಆಮೇಲೆ ಟ್ಯೂಷನ್ ಫೀ ವಿನಾಯಿತಿ ಇದೆ, ಪ್ರತಿ ತಿಂಗಳು ಸ್ಟೈಪೆಂಡ್ ಕೂಡ ಕೊಡ್ತಾರೆ. ಇದು ನಾಲ್ಕೂವರೆ ವರ್ಷದ ಪ್ರೋಗ್ರಾಮು. ಅದರಲ್ಲಿ ಮೊದಲ ಆರು ತಿಂಗಳು ಪ್ರಿಪರೇಟರಿ ಕೋರ್ಸ್ ಇರುತ್ತೆ, ಭಾಷೆ ಮತ್ತೆ ಬೇರೆ ಸಬ್ಜೆಕ್ಟ್ಸ್.
ಹಾಗಿದೆ ಇದು ಕೇವಲ ಒಂದು ಟೆಂಪರರಿ ಸೊಲ್ಯೂಷನ್ ಅಲ್ಲ, ಇದು ಗ್ಲೋಬಲ್ ಹೈಯರ್ ಎಜುಕೇಷನ್ ಲ್ಯಾಂಡ್ಸ್ಕೇಪ್ನಲ್ಲೇ ಒಂದು ದೊಡ್ಡ ಬದಲಾವಣೆಯ ಸೂಚನೆಯಂತೆ ಕಾಣಿಸ್ತಿದೆ ಅಲ್ವಾ?
ಹೌದು, ಖಚಿತವಾಗಿ.
ಅಂದ್ರೆ ಏಷ್ಯಾದ ವಿಶ್ವವಿದ್ಯಾಲಯಗಳು ಹೊಸ ಎಜುಕೇಷನಲ್ ಹಬ್ಗಳಾಗಿ ಹೊರಹೊಮ್ಮುವ ಸಾಧ್ಯತೆ ಇದೆಯಾ?
ಸಾಧ್ಯತೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಏಷ್ಯಾದ ಹಲವಾರು ಯೂನಿವರ್ಸಿಟಿಗಳು you know quality education, student friendly ಪಾಲಿಸಿಗಳು, ಆಮೇಲೆ ಇಂಟರ್ನ್ಯಾಷನಲ್ ರೆಕಗ್ನಿಷನ್ ಜಾಸ್ತಿ ಆಗ್ತಿರೋದ್ರಿಂದ ಹೆಚ್ಚು ಆಕರ್ಷಕ ಆಗ್ತಿವೆ. ಜಪಾನ್ನಲ್ಲಿ ಮೊದಲೇ Global Thirty Top Global University Project ಅಂತ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ಸೆಳೆಯೋಕೆ ಪ್ರಯತ್ನಗಳು ನಡೆದಿದ್ವು.
ಹೌದು, ಕೇಳಿದ್ದೀನಿ.
ಈಗಿನ ಈ ರಾಜಕೀಯ ಪರಿಸ್ಥಿತಿ ಈ ಪ್ರಯತ್ನಗಳಿಗೆ ಇನ್ನಷ್ಟು ವೇಗ ಕೊಡಬಹುದು. ಏಷ್ಯಾದ ಈ ಸ್ವಾಗತ ಮನೋಭಾವ ನಿಜಕ್ಕೂ ಗ್ಲೋಬಲ್ ಸ್ಟೂಡೆಂಟ್ ಮೊಬಿಲಿಟಿ ದಿಕ್ಕನ್ನೇ ಬದಲಾಯಿಸಬಹುದು.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಅಮೆರಿಕದಲ್ಲಿ ಹಾರ್ವರ್ಡ್ ಮೇಲಿನ ಕ್ರಮದಿಂದ ಸಾವಿರಾರು ವಿದ್ಯಾರ್ಥಿಗಳು ಅನಿಶ್ಚಿತತೆಯಲ್ಲಿದ್ದಾರೆ. ಆದರೆ ಇದೇ ಸಮಯದಲ್ಲಿ ಹಾಂಗ್ಕಾಂಗ್, ಜಪಾನ್ನಂತಹ ದೇಶಗಳು ಅವರಿಗೆ ಅವಕಾಶಗಳ ಬಾಗಿಲು ತೆರೆಯುತ್ತಿವೆ.
ಹೌದು.
ಇದು ಗ್ಲೋಬಲ್ ಎಜುಕೇಷನ್ನಲ್ಲಿ ಒಂದು ಹೊಸ ಅಧ್ಯಾಯ ಶುರು ಮಾಡಿದ ಹಾಗೆ ಕಾಣ್ತಿದೆ.